ನಮಸ್ಕಾರ ಎಲ್ರಿಗೂ ಕೂಡ, welcome to your my channel. ಬನ್ನಿ ಹಾಗಿದ್ರೆ ಇವತ್ತೇನು ರುಚಿ ರುಚಿಯಾಗಿ ಅಡುಗೆ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ತೋರಿಸ್ಕೊಂಡು ಬರ್ತೀನಿ. ಯಾರಿಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ಮುಂದಿನ ವಿಡಿಯೋ ಯಾವ ರೀತಿ ಇರುತ್ತಂತ ಪೂರ್ತಿಯಾಗಿ ನೋಡೋಣ ಬನ್ನಿ. ಇಲ್ಲಿ ನಾನು ಬೀಟ್ರೂಟ್ ತೊಗೊಂಡಿದ್ದೀನಿ, ಮತ್ತು ಬೀಟ್ರೂಟು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬೀಟ್ರೂಟ್ ಮೇಲಿಂದ ಚೆನ್ನಾಗಿ ಸಪ್ಪೆ ತೆಗೆದು ಪೀಸಸ್ ಆಗಿ ಕಟ್ ಮಾಡ್ಕೊಂಡು ತೊಗೋಬೇಕು. ಆಮೇಲೆ ಏನಂದರೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಈಗ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಎರಡು, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಬೀಟ್ರೂಟು ಇವೆಲ್ಲನೂ ಕೂಡ ಹಾಕಿ ನಾನು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಥರ ರುಬ್ಕೊಂಬರ್ತೀನಿ. ಮಕ್ಕಳಿಗೆ ಬೀಟ್ರೂಟ್ ತಿನ್ನಿಸೋದಕ್ಕೆ ಏನೆಲ್ಲ ತಾಪತ್ರೆ ಪಡಬೇಕಲ್ಲ, ಆ ರೀತಿ ತಾಪತ್ರೆ ಪಡುವಂಥ ವಿಷಯನೆಲ್ಲ ನೋಡಿ ಈ ರೀತಿ ಮಾಡಿ ಕೊಟ್ಟರೆ ಸಾಕು, ಸಖತ್ ಟೇಸ್ಟಾಗಿ ತಿಂತಾರೆ. ಇವಾಗ ಪೇಸ್ಟ್ ಮಾಡ್ಕೊಂಡು ಬಂದೆ. ಈ ಕಡೆ ನಾನು ಗೋಧಿ ಹಿಟ್ಟು ತೊಗೊಂಡಿರೋದು ಒಂದು ಬೌಲಲ್ಲಿ, ಮತ್ತು ಅದರೊಳಗೆ ಸ್ವಲ್ಪ ಅಜವಾಯಿನ್ ಕೂಡ ಹಾಕೋಬೇಕು. ಈಗ ಅಜವಾಯಿನ್ ಹಾಕ್ಕೊಂಡಿದ್ದೆ, ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊಬೇಕು. ಇವಾಗ ಬೀಟ್ರೂಟ್ ಪೇಸ್ಟ್ ಮಾಡಿದ್ದೀನಲ್ವ, ಅದು ಎಲ್ಲ ಪೇಸ್ಟ್ ಇದರಲ್ಲಿ ಹಾಕ್ಕೊಂಡು ನಾವೀಗ ಚೆನ್ನಾಗಿ ಹಿಟ್ಟು ಕಲಿಸ್ಕೋಬೇಕಾಗತ್ತೆ. ಮಕ್ಕಳಿಗೆ ಬೆಳಗ್ಗೆ ಟಿಫನ್ ಬಾಕ್ಸಿಗೆ ಮಾಡಿ ಕೊಡ್ಬೋದು, ತುಂಬಾ ಹೆಲ್ದಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ದೊಡ್ಡವರಿಗಾಗಲಿ ಚಿಕ್ಕವರಿಗಾಗಿ ಎಲ್ಲರಿಗೂ ಕೂಡ ಒಳ್ಳೆಯದೇ ಇರೋದು. ಬೀಟ್ರೂಟ್ ಯಾರೆಲ್ಲ ಇಷ್ಟಪಡೋದಿಲ್ಲಲ್ಲ ಅವರಿಗೆ ಈ ಥರ ಮಾಡಿಕೊಟ್ರೆ ಸೂಪರಾಗಿ ಸಖತ್ ರುಚಿ ರುಚಿಯಾಗಿ ತಿಂತಾರೆ ನೋಡಿ. ಇವಾಗ ನಾನು ಹಿಟ್ಟು ನೋಡಿಕೊಂಡು ಎಲ್ಲರೂ ಕೂಡ ನೀರು ಚೆನ್ನಾಗಿ ಅದೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು, ಬೇರೆ ನೀರು ಹಾಕಬಾರ್ದು. ಸ್ವಲ್ಪ ಅದರಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ನೀರು ಕಲಿಸ್ಕೊಂಡು ಹಾಕ್ಕೋಬೋದು. ಇವಾಗ ನೋಡಿ ಎಲ್ಲ ಕೂಡ ಹಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿದ್ರೆ ರುಚಿ ರುಚಿಯಾಗಿರುತ್ತೆ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡ್ಬೋದು. ಇವಾಗ ಹಿಟ್ಟು ಚೆನ್ನಾಗಿ ಕಲಸ್ಕೊಂಡಿದ್ದೀನಲ್ವ, ಇದು ಒಂದು 5 ನಿಮಿಷಗಳ ಕಾಲ ನಾವು ರೆಸ್ಟ್ ಮಾಡೋದಕ್ಕೆ ಇಟ್ಟರೆ ತುಂಬಾ ಚೆನ್ನಾಗಿ ಮತ್ತೆ ಸ್ವಲ್ಪ ಕಲರ್ ಜಾಸ್ತಿ ಬರುತ್ತೆ. ಒಂದು 5 ನಿಮಿಷ ಆದಮೇಲೆ ನಾನೀಗ ಈ ಕಡೆ ಮಾಡೋದಕ್ಕೆ ತೊಗೊಂಡಿರೋದು ಈಗ ನೋಡ್ತಾ ಇರ್ಬೋದು, ಕಲರ್ ಕೂಡ ಚೆನ್ನಾಗಿ ಬಂದಿರೋದು ಹಿಟ್ಟಿಗೆ. ಇವಾಗ ಲಟ್ಟಣಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಹಿಟ್ಟು. ಇವಾಗ ಚಪಾತಿ ಸೈಜಷ್ಟು ಉಳ್ಳೆ ತೊಗೋಬೇಕಾಗತ್ತೆ. ಮತ್ತು ಕೈಯಿಂದ ಸ್ವಲ್ಪ ಮೆದು ಮಾಡ್ಕೋಬೇಕು, ಯಾಕಂದರೆ ಚೆನ್ನಾಗಿ ಮೆದು ಮಾಡ್ಕೊಂಡ್ರೆ ಅದು ಸೂಪರಾಗಿ ಹಿಟ್ಟು ಕೂಡ ಚೆನ್ನಾಗಿ ಸೂಪರಾಗಿ ಪರೋಟ ಬರುತ್ತೆ. ಇವಾಗ ನೋಡಿ ಚೆನ್ನಾಗಿ ಮೆದು ಮಾಡಿಕೊಂಡ್ರೆ ಇದು ಹಿಟ್ಟಲ್ಲಿ ಹಾಕ್ಕೊಂಡು ನಾನು ಇವಾಗ ಪರೋಟ ಸೈಜಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೀವು ಯಾವ ರೀತಿ ಶೇಪ್ ಬೇಕಾದ್ರೆ ಆ ಥರ ಲಟ್ಟಿಸ್ಕೋಬೋದು. ಇವಾಗ ಇದು ಸ್ವಲ್ಪ ಹಿಟ್ಟು ಹಚ್ಕೊಂಡಾದ್ಮೇಲೆ ಮತ್ತೆ ನಾನು ಇದೀಗ ಎಣ್ಣೆ ಹಚ್ಚಿ ಮತ್ತೆ ಮಡಿಸ್ತಾ ಇದ್ದೀನಿ. ನಾನು ಇಲ್ಲಿ 4 ಲೇಯರ್ ಮಡಿಸ್ಕೊಂಡಿರೋದು ನೋಡಿ. ಇವಾಗ ಮಕ್ಕಳಿಗೆ ಶೇಪ್ ಯಾವ್ಯಾವ ಶೇಪಲ್ಲಿ ಬೇರೆ ಬೇರೆ ಥರ ಮಾಡಿಕೊಟ್ರೆ ಅವರು ಸೂಪರಾಗಿ ತಿಂತಾರೆ. ಇವಾಗ ನೋಡ್ತಾ ಇರ್ಬೋದು ನಾನು ಈ ಶೇಪಲ್ಲಿ ಮಾಡ್ತಾಯಿದ್ದೀನಿ. ನಾನಿವಾಗ ತ್ರಿಕೋನ ಶೇಪಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಲಟ್ಟಿಸ್ಕೋಬೋದು. ಅವರಿಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಯಾಕೆ ತಿನ್ನಲ್ಲ ಹೇಳಿ, ಎಲ್ಲರೂ ಕೂಡ ತಿಂತಾರೆ. ಅವ್ರಿಗೆ ತಿನ್ನಿಸುವಾಗ ಮಾತ್ರ ಸ್ವಲ್ಪ ಸಖತ್ತಾಗಿ ನಾವು ಸರ್ಕಸ್ ಮಾಡಬೇಕಾಗತ್ತೆ ನೋಡಿ. ಇವಾಗ ನೋಡಿ ನಾನು ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ಜಾಸ್ತಿ ಮಧ್ಯದಲ್ಲಿ ಲಟ್ಟಿಸ್ಬೇಡಿ, ಸೈಡಿಗೆ ಲಟ್ಟಿಸ್ಕೊಳ್ಳಿ, ಚೆನ್ನಾಗಿ ಉಬ್ಬಿ ಬರುತ್ತೆ ಪರೋಟ. ಇವಾಗ ನೋಡಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ಬನ್ನಿ ಚೆನ್ನಾಗಿ ಲಟ್ಟಿಸ್ಕೊಂಡಾಯಿತು. ತವಾ ಕೂಡ ನಾನು ಆಲ್ರೆಡಿ ಬಿಸಿಗೆ ಇಟ್ಕೊಂಡಿದ್ದೆ, ತವಾ ಮೇಲೆ ಹಾಕೋಣ.
ಇಲ್ಲಿ ನನ್ನ ತವಾ ಬಿಸಿ ಆಗಿರೋದು, ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವೀಗ ಪರೋಟ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ರೌಂಡ್ ಶೇಪು, ಟ್ರಯಾಂಗಲ್ ಶೇಪು, ಯಾವ ಶೇಪ ಬೇಕಾ ಆ ಶೇಪಲ್ಲಿ ನೀವು ಲಟ್ಟಿಸ್ಕೋಬೋದು. ಈಗ ನೋಡಿ, ಎರಡು ಸೈಡ್ ಚೆನ್ನಾಗಿ ಬೇಯಿಸಬೇಕು. ಸ್ವಲ್ಪ ಎಣ್ಣೆ ಇಲ್ಲ ತುಪ್ಪ ಏನು ಬೇಕಾದರೆ ಹಚ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ನೋಡಿ, ಒಂದು ಸೈಡ್ ಬಂದ ಮೇಲೆ ಮತ್ತೆ ನಾನು ತಿರುವು ಹಾಕ್ಕೊಂಡಿದ್ದೀನಿ. ಈ ಕಡೆ ಕೂಡ ಚೆನ್ನಾಗಿ ಬೇಯಬೇಕಲ್ವ. ಇವಾಗ ನೋಡ್ತಾ ಇರ್ಬೋದು ಪರೋಟ ಯಾವ ರೀತಿ ಉಬ್ಬಿ ಬರ್ತಾ ಇರೋದಂತ. ತುಂಬಾ ಲೇಯರ್ ಲೇಯರಾಗಿ ಬಿಟ್ಕೊಂಡಿರುತ್ತೆ, ಸಖತ್ ರುಚಿ ಕೊಡುತ್ತೆ ನೋಡಿ. ಬಿಸಿ ಬಿಸಿ ಇದ್ದಾಗ ತಿನ್ನೋರಿದ್ರೆ ಖಂಡಿತವಾಗಿ ಒಂದು 5ರಿಂದ 6 ತಿಂತಾರೆ ನೋಡಿ, ಅಷ್ಟು ರುಚಿಯಾಗಿರುತ್ತೆ. ಖಂಡಿತವಾಗಿ ಟ್ರೈ ಮಾಡಿ ನೋಡಿಕೊಂಡು ತಿನ್ಕೊಂಡು ನೋಡಿ, ಇಷ್ಟ ಆದರೆ ಕಮೆಂಟ್ಸ್ ಮಾಡಿ ಹೇಳಿ. ಇವಾಗ ನೋಡಿ, ಇದು ಎಷ್ಟು ಚೆನ್ನಾಗಿ ಎಲ್ಲ ನೋಡ್ಬೋದು, ಲೇಯರೆಲ್ಲ ಬಿಟ್ಕೊಂಡಿರೋದು. ಮತ್ತು ಚೆನ್ನಾಗಿ ಬೇಯಿಸ್ತಾ ಇದ್ದೀನಲ್ವ, ಸೂಪರಾಗಿ ನೋಡ್ತಾ ಇರ್ಬೋದು, ತುಂಬಾ ಸಖತ್ ಚೆನ್ನಾಗಿ ಟೇಸ್ಟ್ ಬರ್ತಾ ಇರೋದು, ವಾಸನೆ ಕೂಡ. ಇವಾಗ ಇದು ಬೆಂದಾದ್ಮೇಲೆ ಒಂದು ಪ್ಲೇಟ್ನಲ್ಲಿ ತಕ್ಕೊಂಡಿದ್ದೀನಿ ನಾನು. ಈಗ ಇನ್ನೊಂದು ಕೂಡ ಲಟ್ಟಿಸ್ಕೊಳ್ತೀನಿ. ಇವಾಗ ಇದು ರೌಂಡಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಇವಾಗ ಇದು ರೌಂಡಾಗಿ ಲಟ್ಟಿಸ್ಕೋಬೇಕಂದ್ರೆ ನಾನೀಗ ಇದೇ ಥರವಾಗಿ ಚೆನ್ನಾಗಿ ರೌಂಡಾಗಿ ಮಡಿಸ್ಕೊಂಡು ಲಟ್ಟಿಸ್ಕೊಳ್ತಾ ಇದ್ದೀನಿ. ಇದು ಎರಡೇ ಶೇಪ್, ಅಂದರೆ ಎರಡು ಥರ ಪದರಷ್ಟೇ ಮಾಡ್ಕೊಂಡಿರೋದು. ಇವಾಗ ಇದು ಕೂಡ ಸೇಮ್ ಪರೋಟ ಸೈಜ್ ಯಾವ ರೀತಿ ಇರುತ್ತೆ ಅದೇ ಥರವಾಗಿ ಲಟ್ಟಿಸ್ಕೊಂಡು ಇದು ಕೂಡ ಸೇಮ್ ಅದೇ ಪ್ರೊಸೆಸ್ನಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ನೋಡಿ, ಇದನ್ನು ಕೂಡ ಬೇಯೋದಕ್ಕೆ ಹಾಕ್ಕೊಂಡಿದ್ದೀನಿ. ಈ ಥರವಾಗಿ ಮಾಡಿಕೊಂಡು ಮಕ್ಕಳಿಗೆ ಮೊಸರು ಜೊತೆ ಅಲ್ಲಿ ಉಪ್ಪಿನಕಾಯಿ ಅಲ್ಲಿ ಇದ್ರ ಜೊತೆಗೆ ಹಚ್ಚಿ ಕೊಟ್ಬಿಟ್ರೆ ಅವರು ಕೂಡ ನೋಡ್ತಾ ನೋಡ್ತಾನೆ ಡಿಬ್ಬಿ ಕೂಡ ಖಾಲಿ ಮಾಡ್ಕೊಂಡು ಬಂದುಬಿಡ್ತಾರೆ. ನೀವು ಕೂಡ ಟ್ರೈ ಮಾಡ್ಬೋದು. ಯಾರಿಗೆಲ್ಲ ಪರೋಟ ಇಷ್ಟ ಇಲ್ಲದವರು, ಈ ರೀತಿ ಬೀಟ್ರೂಟ್ ಇಷ್ಟ ಇಲ್ದವ್ರು ಇರ್ತಾರಲ್ಲ, ಅವ್ರಿಗೆ ಈ ಥರ ಕೊಟ್ಬಿಟ್ರೆ ಸಾಕು, ರುಚಿಯಾಗಿ ತಿನ್ಕೊಂಡು ಬರ್ತಾರೆ ನೋಡಿ. ಇವಾಗ ನೋಡಿ, ಇದು ಕೂಡ ಎಷ್ಟು ಚೆನ್ನಾಗಿ ಲೇಯರ್ ಬಿಟ್ಕೊಂಡಿರೋದು, ಫುಲ್ಸೆ ಚೆನ್ನಾಗಿ ಆಗುತ್ತೆ, ಟೇಸ್ಟ್ ಕೂಡ ಸೂಪರ್ ಆಗುತ್ತೆ. ಟ್ರೈ ಮಾಡಿ ಯಾರಿಗಾದರೂ ಬೀಟ್ರೂಟ್ ಇಷ್ಟ ಇಲ್ದವರು ಖಂಡಿತವಾಗಿ ಈ ವಿಡಿಯೋ ನೋಡ್ಕೊಂಡು ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ನೀವು ಕೂಡ 4 ಜನರಿಗೆ ಶೇರ್ ಮಾಡಿ, ಅವರು ಕೂಡ ನೋಡಿ ಮಾಡ್ಕೋಬೋದು. ಇವಾಗ ನೋಡಿ, ಇದ್ರ ಜೊತೆಗೆ ಬೀಟ್ರೂಟ್ ಪರೋಟ ರೆಡಿಯಾಗಿರೋದು, ಬಿಸಿ ಬಿಸಿ ಬೀಟ್ರೂಟ್ ಪರೋಟ. ಇದ್ರ ಜೊತೆಗೆ ಮೊಸರಿದ್ರೆ ಮೊಸರು ಜೊತೆಗೆ ಕಾಂಬಿನೇಷನ್ ಮಾಡ್ಕೊಂಡು ತಿಂದು ನೋಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.